ತಮಗೆಲ್ಲರಿಗೂ ಪ್ರಣಾಮಗಳು. ಸಂತ ಸಮ್ಮೇಳನ ಬೆಂಗಳೂರಿನಲ್ಲಿ 16-6-2025ರಂದು ಯಶಸ್ವಿಯಾಗಿ ನೆರವೇರಿತು. ಈ ಕಾರ್ಯಕ್ರಮವನ್ನು ಆಯೋಜಿಸಿದವರಿಗೂ ಭಾಗವಹಿಸಿದ ಸಮಸ್ತ ಪೂಜ್ಯರಿಗೂ ಪ್ರಣಾಮಗಳು. ಭಾರತ ಎಂದರೆ ಆಧ್ಯಾತ್ಮಿಕ ಬೆಳಕನ್ನು ವಿಶ್ವಕ್ಕೆ ನೀಡಿರುವ ರಾಷ್ಟ್ರ. ಸಮ್ಯಕ್ ಕೃತಿ ಸಂಸ್ಕೃತಿ, ಉತ್ತಮ ಕೃತಿಯಿಂದ ಸಮಸ್ತ ಮಾನವ ಕುಲಕ್ಕೆ ಪ್ರಭಾವ ಪರಿಣಾಮವನ್ನುಂಟು ಮಾಡಿರುವಂಥದ್ದು. ಆದ್ದರಿಂದ ಭಾರತೀಯ ಸಂಸ್ಕೃತಿ ವಿಶ್ವದಲ್ಲಿ ವಿಖ್ಯಾತಿಯನ್ನು ಪಡೆದಿದೆ. ಸಂತರು ತಮ್ಮ ತ್ಯಾಗ, ತಪಸ್ಸು, ಜ್ಞಾನದಿಂದ ಈ ರಾಷ್ಟ್ರಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಇಲ್ಲಿ ಅನೇಕ ಮತ, ಸಂಪ್ರದಾಯ, ಪರಂಪರೆಗಳಿದ್ದರೂ ಕೂಡ ವೈವಿಧ್ಯತೆಯಲ್ಲಿ ಏಕತೆ, ಅನಂತತೆಯಲ್ಲಿ ಏಕತೆ ಎಂಬ ಸೂತ್ರದೊಂದಿಗೆ ನಾವೆಲ್ಲರೂ ಭಾರತೀಯರು. ನಮ್ಮ ಮಾತೆ ಭಾರತ ಮಾತೆ. ಭಾರತ ಸಂಸ್ಕೃತಿ ಮತ್ತಷ್ಟು ಬಲಿಷ್ಠ, ಘನಿಷ್ಠ, ಶ್ರೀಮಂತಗೊಳ್ಳುವುದಕ್ಕಾಗಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕುಳಿತುಕೊಂಡು ಭಾರತ ಮಾತೆಯ ಆರಾಧನೆ ಸೇವೆಯನ್ನು ಮಾಡೋಣ ಎಂಬ ಸಂಕಲ್ಪ ಇದು ಆದರ್ಶ ಅನುಕರಣೀಯವಾಗಿತ್ತು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.